Thank you. ಹಾ, okay, <laughs> thank you. Okay, so thank you. ಇವತ್ತು ಯಾರ್ಯಾರು ಬಂದಿದ್ದೀರಾ, photography association, photographers, makeup artist, ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಎಲ್ಲ, R family and friends. Direct ಟಾಪಿಕ್ಗೆ ಬರ್ತೀನಿ. ನಮಗೆ ಚೇಂಬರಲ್ಲಿ ಫೋಟೋಗ್ರಫಿ ಅಸೋಸಿಯೇಷನ್ ಅವರು ಒಂದು ಕಂಪ್ಲೇಂಟ್ ಹಾಕಿದ್ದಾರೆ. ನಿಮ್ಗೆಲ್ಲಾದ್ರೂ ಫೋಟೋಗ್ರಾಫರ್ನ ತಪ್ಪಾಗಿ ತೋರಿಸಿದೀವಿ ಅಂತ ಅನ್ಸ್ತಾ ಇದೆಯಾ? ಅವರು ಫ್ಲರ್ಟ್ ಅಂತಾನೆ ಹೇಳಿರ್ಬೋದು, ಬಟ್ ಫ್ಲರ್ಟ್ ಅಲ್ಲ ಅಲ್ವಾ? ಸೊ ನಾವು ಅದನ್ನ ಜಸ್ಟಿಫೈ ಮಾಡಕ್ ಟ್ರೈ ಮಾಡ್ತಾ ಇದ್ವಿ. ಆದ್ರೂ ಇವತ್ತೂ ACP ಆಫೀಸ್ಗೆ ಹೋಗ್ಬಿಟ್ಟು ಇನ್ನೊಬ್ರು ಫೋಟೋಗ್ರಾಫರು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ಅದನ್ನ ಜಸ್ಟ್ ನಾನು ಕಾರ್ಯಕ್ರಮ ಶುರು ಆಗೋಕ್ಕಿಂತ ಮುಂಚೆ ಅಲ್ಲಿಗೆ ಹೋಗಿ ಬಂದೆ. ಸೊ ದಯವಿಟ್ಟು ಫೋಟೋಗ್ರಾಫರ್ಸ್ ಅಥವಾ ನನ್ನ request, please pass the message, ನಮ್ಮ ಸಿನಿಮಾದಲ್ಲಿ ಫೋಟೋಗ್ರಾಫರ್ನ ಕೀಳುವಾಗಿ ತೋರಿಸುವಂತ ಕಂಟೆಂಟ್ ಏನೂ ಇಲ್ಲ ಅಂತ. And thank you for coming. ಈ ಸಿನಿಮಾದಲ್ಲಿ ನನ್ನ ಟೀಮ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಫಸ್ಟು ವಿನಾಯಕ್ ನನಗೆ Instagram DM ಮಾಡಿದ್ರು. ಸೊ Instagram DM ಮಾಡಿದ್ರು, ನಾನು ಅವ್ರನ್ನ ಕರೆದೆ, ಕತೆ ಹೇಳಿದ್ರು. ಆ್ಯಂಡ್ ಗುರುವಣ್ಣ ಹತ್ರ ಕರ್ಕೊಂಡು ಹೋದೆ. ಗುರುವಣ್ಣ ಕತೆ ಕೇಳಿದ್ರು, ಗ್ರೀನ್ ಸಿಗ್ನಲ್ ಕೊಟ್ಟರು, ಆಮೇಲೆ ಓಕೆ ಅಂತೆ. ಅದಾದ್ಮೇಲೆ ನನ್ನ DOP Manoj Joshi sir, ನಾವು ಅಬ್ಬಬ್ಬ ಅಲ್ಲಿ ಕೆಲಸ ಮಾಡಿದ್ವಿ. And more than DOP, is my brother. And ಈ ಸಿನಿಮಾದಲ್ಲಿ more of a co director ಅಂತಾನೆ ಹೇಳ್ಬೋದು. ನಮ್ಮನ್ನ ಭಾಳ ತಿದ್ದಿ, ಪ್ರತಿ ಸೆಷನ್, ಪ್ರತಿ ರೀಡಿಂಗಲ್ಲೂ ತುಂಬ ಟೈಮ್ ಸ್ಪೆಂಡ್ ಮಾಡಿ, ಅವ್ರಿಗೆ ಅವಶ್ಯಕತೆ ಇರಲಿಲ್ಲ, ಆದರೂ ಸ್ಪೆಂಡ್ ಮಾಡಿ ನಮ್ಮ ಈ ಪ್ರಾಡಕ್ಟ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಡೈಲಾಗ್ ಬರೆದಿರೋದು Harish, first time is a debut, is a great talent. Payment ಭಾಳ ಕಮ್ಮಿ ಕೊಟ್ಟಿದ್ದೀನಿ, <laughs> ಕೊಡೋಣ. ಆ್ಯಂಡ್ ಕಿರಣ್, my brother, ನಾನು 2009ರಲ್ಲಿ ಸಿನಿಮಾ ಡೆಬ್ಯೂ ಆದಾಗ ನಮ್ಮ ಸಿನಿಮಾದ ಮೇನ್ ಹೀರೋ ಕಿರಣ್ ಅವರು, I mean Suraj ಅವರು ಪೆರೋಲಲ್ಲಿ. ಆ್ಯಂಡ್ ನಾನು ಇವ್ರನ್ನ ಕಾಸ್ಟ್ ಮಾಡಿದ ಕಾರಣ ಇವ್ರ ಗುಣ. ಯಾಕಂದ್ರೆ ಯಾವತ್ತು ನಾನು ಹೀರೋ ಆಗಿದ್ದಾಗ ಇವರು he never put me down, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ರು. ಆ್ಯಂಡ್ ಈ ಪಾತ್ರ ನಾವು ಡೆವಲಪ್ ಮಾಡಿದಾಗ ಸೂರಜ್ ಅವ್ರನ್ನ ಅಪ್ರೋಚ್ ಮಾಡಿದ್ವಿ and he accepted. Thank you Suraj, ನಿಮ್ಮ ತ್ಯಾಗಕ್ಕೆ ತುಂಬ ವಿಸಿಲ್ಸ್ ಬಂತು.
Thank you, thank you Likhith Bhai. Audience bro, full meals ಹೇಗಿತ್ತು?
ಹಿಂದಿನ ಸಿನಿಮಾ ಅಬ್ಬಬ್ಬ ಅಲ್ಲಿ ಮಾಡಿದಾಗ ಅಲ್ಲಿ ಫಾದರ್ ಅಂತ ತುಂಬಾ ಫೇಮಸ್ ಆಗಿತ್ತು. ಆಮೇಲೆ ಇವ್ರು ಒಂಥರ ಎಲ್ಲರಿಗೂ ಫಾದರೇ.
<laughs> Thank you Vijay sir.
ಬೇರೆ ಥರ ತಿಳ್ಕೊಂಬಿಡ್ತಾರೆ.
ಅದೇ ತಿಳ್ಕೋಬೇಕು.
ನಿಮ್ಮ ಜೊತೆನೆ ನಾನು ಸಿನಿಮಾ ಫುಲ್ ನೋಡಿದ್ದು. ಇದು ನೋಡಿದ್ಮೇಲೆ ಅನಿಸ್ತಾ ಇದೆ, ಮನಿ ಪ್ಲ್ಯಾಂಟಲ್ಲೂ ಮಣಿ ಬೆಳೆಯೋ ಟೈಮ್ ಬಂದ್ಬಿಡ್ತು.
Thank you. ಆಗ್ಲಿ, ನೀವು ಹೇಳ್ದಂಗೆ ಆಗ್ಲಿ. ಬಟ್ 10 ದಿನ ಡೇಟ್ಸ್ ಬ್ಯಾಲೆನ್ಸ್ ಇದೆ. ನಮ್ಮ designer Aishu first time debut ಮಾಡಿರೋದು. Thanks to Tejaswini, ಅವ್ರ ಕಡೆಯಿಂದ ಇಂಟ್ರೊಡ್ಯೂಸ್ ಆಗಿದ್ದು. ತುಂಬಾ ಬಜೆಟ್ ಉಳಿಸಿದ್ದಾರೆ, ತುಂಬಾ ಟೈಮ್ ಕೊಟ್ಟಿದ್ದಾರೆ. Thank you.
Always producer angle.
So Chandrakala Mohan ma'am, thank you. Super ಆಗಿರೋ ಅತ್ತೆ ಪಾತ್ರ ಮಾಡಿದ್ದೀರಾ, ಒಳ್ಳೆ ಅತ್ತೆ ಆಗಿದ್ದೀರಾ. ಫ್ರಿಡ್ಜ್ ಇಷ್ಟ ಆಯ್ತಾ?
ಏನು ಏನು ನನಗೆ ಫುಲ್ ಮೀಲ್ಸ್ ಅಂದ್ರೆ ನಿಜವಾಗ್ಲೂ ಫುಲ್ ಮೀಲ್ಸ್ ತರನೇ ಫೀಲ್ ಆಯ್ತು. ತುಂಬಾ ದೊಡ್ಡದಾಗಿ ಓ ಅಂತ ತೇಗ್ ಬನ್ನೋ ತರ ಆಯ್ತು, ಖುಷಿ ಆಯ್ತು. ನಿಮ್ಮೆಲ್ಲರಿಗೂ ಅದೇ ಖುಷಿಯಾಗಿದೆ ಅನ್ಕೋತೀನಿ. ನಿಜವಾಗ್ಲೂ ನಮ್ಮ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ. Namma Kannada ಸಿನಿಮಾ ಕನ್ನಡದವರು ನೋಡಿ ನೀವೆಲ್ಲರೂ ಹರಸಬೇಕು. ನೂರಾರು ದಿವಸ ಹೋಗೋ ತರ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಮತ್ತೆ ನಮ್ಮ ಟೀಮು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಮ್ಮ ಹೀರೋಯಿನ್ಸ್ ಇಬ್ರು, ನಮ್ಮ DOP ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಲಿಖಿತ್ ಶೆಟ್ಟಿ ಅವರು ವಾಯ್ಸ್ ಅಂತೂ ಇಡೀ ಸಿನಿಮಾಗೆ ಒಂಥರ ಗರ್ಜಿಸುತ್ತೆ. ಅವ್ರ ವಾಯ್ಸು ತುಂಬಾ ಚೆನ್ನಾಗಿದೆ, ತುಂಬಾ ಸ್ವೀಟ್ ಆಗಿದೆ. ಮತ್ತೆ ಕಿರಣ್ ಅವರು ಅದ್ಭುತವಾಗಿ ನೀವು ಹೇಳ್ದಂಗೆ ಇಷ್ಟು ಒಳ್ಳೆಯವರು ಇದ್ದಾರೆ, ತ್ಯಾಗ ಮಾಡ್ಬಿಟ್ರು ಹಂಗೇನೆ. ಈಗ ಆ ಥರದವ್ರು ಕಮ್ಮಿ ಅಲ್ವಾ, ಬಟ್ ಇದ್ದಾರೆ ಇಂಥವ್ರು. ಆಮೇಲೆ ನಮ್ಮ ವಿನಾಯಕ್ ಡೈರೆಕ್ಟರ್ಗೆ thanks. ಮತ್ತೆ ನಮ್ಮ ಡೈಲಾಗ್ ಬರ್ದಿರೋರ್ಗೆ ನಿಜವಾಗ್ಲೂ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲಪ್ಪ. ಅದೆಷ್ಟು ಚೆನ್ನಾಗಿ ಫೀಲ್ ಮಾಡಿದ್ದಾರೆ ಒಂದೊಂದು ಡೈಲಾಗ್ಸ್ನು. ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ ಅಂದ್ರೆ ಅವರ ಕ್ರೆಡಿಟ್ ಅದೆಲ್ಲಾನು. ನಿಜವಾಗ್ಲೂ ಒಳ್ಳೇದಾಗ್ಲಿ. ನಮ್ಮ ಸಿನಿಮಾ ನೋಡಿ ದಯವಿಟ್ಟು ಎಲ್ಲರೂ ಹರಿಸಿ, ಒಳ್ಳೇದಾಗ್ಲಿ.
ಸಿನಿಮಾ ಇಷ್ಟ ಆಯ್ತಾ? ಈ ಸಿನಿಮಾ ನನ್ನೊಬ್ಬನಿಂದ ಅಲ್ಲ, ಅಥವಾ ನಮ್ಮ ಇದಕ್ಕೆ ಮುಖ್ಯವಾಗಿ gurukiran ಸರು, ಆಮೇಲೆ ಮನೋಹರ್ ಜೋಶಿ ಸರು. ಯಾಕಂದ್ರೆ ನಾವು ಸಿನಿಮಾ ಬರೆಯಬೇಕಾದ್ರೆ ಫಸ್ಟ್ ಕತೆ ಒಪ್ಪಿದ್ದೆ ಅವರು, ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೆ ಅವರು. ಆಮೇಲೆ ಕತೆನ ತಗೊಂಡೋದ್ಮೇಲೆ ನಾನು ಹೇಳಿದ್ದೆ, ಸರ್ ಫಸ್ಟ್ ಹಾಫಲ್ಲಿ ಲಿಖಿತ್ ಸರ್ ಹೀರೋ, ಸೆಕೆಂಡ್ ಹಾಫಲ್ಲಿ ನೀವು ಹೀರೋ ಅಂತ ಹೇಳಿದ್ದೆ, <laughs> ನೀವೇ ಮಾಡಬೇಕು ಅಂತ ಹೇಳಿದ್ದೆ.
ಲಿಖಿತ್ ಸರ್ಗೆ 3 ಹೀರೋಯಿನ್ ಕೊಟ್ಟು ನನಗೆ ಬರೀ ಸ್ಟುಡಿಯೋದ ಒಳಗೆ ಬರ್ಸಿದ್ರು.
ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸಿನಿಮಾನ. ಅಂದರೆ ನಾನು ಒಬ್ಬ ಹೊಸಬನಿಗೆ ಲೈಕ್ ಒಂದು ಒಳ್ಳೆ ಸ್ಟೇಜ್ ಹಾಕ್ಕೊಟ್ಟಿದ್ದಾರೆ. Thank you Likhith sir. ಒಬ್ಬ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಅಪ್ಪಂಗೆ 1000 ರೂಪಾಯಿ ಕೇಳಿದ್ರೆ 10 ಕಾರಣ ಕೇಳ್ತಾರೆ, 1000 ರೂಪಾಯಿ ಏನಕ್ಕೆ ಅಂತ. ಅದೇ ಥರ ಆದರೆ ಪ್ರೊಡ್ಯೂಸರು ನನ್ನ ನಂಬಿ ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿದ್ದಾರೆ. ಅವರಿಗೆ
ನಾನು 1 ಲಕ್ಷ ಕಾರಣ ಕೇಳಿದ್ದೀನಿ,
ನನಗೆ ಕೇಳಿದೆ, ಬಟ್ ನನ್ನ ಎರಡನೇ ಭೇಟಿಗೆನೆ ನನ್ನ ಮೇಲೆ ಇಷ್ಟೊಂದು ಬಂಡವಾಳ ಹೂಡಿರೋಕ್ಕೆ thank you so much sir.
ಇವ್ರ ಹತ್ರನೇ ಪರ್ಚೇಸ್ ಮಾಡ್ಸಿದ್ದೀನಿ.
ನನ್ನ ಕತೆ ನಂಬಿ, that's a power of one idea.